ನನಗೆ ಎಲ್ಲ ಸಮಾಜದವರು ಸಹಕಾರ ನೀಡಿದ್ದಾರೆ. ಅದರಲ್ಲಿ ನಾಮಧಾರಿ ಸಮಾಜದವರು ಅತಿ ಹೆಚ್ಚು ಸಹಾಯ ಸಹಕಾರ ನೀಡಿದ್ದಾರೆ. ನಾಮಧಾರಿ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗಲು ಬಿಡುವುದಿಲ್ಲ ಎಂದು ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು. ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಮಂಕಿ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿಯ ನಾಮಧಾರಿ ಸಮಾಜ ಬಾಂಧವರಿಂದ ಹಮ್ಮಿಕೊಂಡಿರುವ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಚುನಾವಣಾ ಸಮಯದಲ್ಲಿ ಬೇರೆ ರೀತಿಯಲ್ಲಿ ಅಪಪ್ರಚಾರ ಮಾಡಿದ್ರು. ಸಣ್ಣ ಸಮುದಾಯದ ನಾನು ರಾಜಕೀಯಕ್ಕೆ ಬಂದು ತಪ್ಪು ಮಾಡಿದ್ದೇನೆ ಅಂತ ಅನಿಸಿತ್ತು. ಅಪಪ್ರಚಾರ ತುಂಬಾ ನೋವು ಕೊಟ್ಟಿತ್ತು. ನನ್ನ ಸಲುವಾಗಿ ಉಳಿದವರು ನೋವು ಪಡುವಂತಾಯ್ತು. ಇಂತಹ ಸಮಯದಲ್ಲಿ ವಿರೋಧಿಗಳು ರಾಜಕೀಯ ಮಾಡುತ್ತಾರೆ. ವಾಸ್ತವ ಸತ್ಯ ಬೇರೆ ಇದೆ ಎಂದು ಸಮಾಜದ ಮುಖಂಡರು ಧೈರ್ಯ ತುಂಬಿದ್ರು. ಮುರುಡೇಶ್ವರದಲ್ಲಿ ನಡೆದ ನಾಮಧಾರಿ ಸಮಾಜದ ಕಾರ್ಯಕ್ರಮದಲ್ಲಿ ಪಕ್ಷದ ಹಿರಿಯ ಮುಖಂಡರಾದ ಬಿಕೆ ಹರಿಪ್ರಸಾದರು ಹೇಳಿದ್ರು, ನೀವು ಶಾಸಕರನ್ನಾಗಿ ಮಾಡಿ, ನಾನು ಸಚಿವನನ್ನಾಗಿ ಮಾಡುತ್ತೇನೆ ಎನ್ನುವ ಮಾತು ಹೇಳಿದ್ರು. ಅವರು ಹೇಳಿದಂತೆ ಆಗಿದೆ ಎಂದರು. 2005-6ರಲ್ಲಿ ಅರಣ್ಯ ಅತಿಕ್ರಮಣದಾರರಿಗೆ ಹಕ್ಕುಪತ್ರ ನೀಡಲು ಅವಕಾಶ ಕೊಟ್ಟಿದ್ದೆವು. ನಂತರ ಈಗಿನ ಸರ್ಕಾರ ಅತಿಕ್ರಮಣದಾರರ ಪರವಾಗಿ ಕೆಲಸ ಮಾಡಿಲ್ಲ. 27,000 ಅತಿಕ್ರಮಣದಾರರ ಕುಟುಂಬದವರಿದ್ದಾರೆ. 2,500 ಜನರಿಗೆ ಹಕ್ಕುಪತ್ರ ಕೊಟ್ಟಿದ್ದೇವೆ. ಅತಿಕ್ರಮಣದಾರರ ಸಮಸ್ಯೆ ಬಗೆಹರಿಸಲು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗಬೇಕು. ಸಮಿತಿಯಲ್ಲಿ ಅವರು ಇರಲಿದ್ದಾರೆ ಎಂದು ಹೇಳಿದರು.
ಅವರು ಜಾಗ ಇಲ್ಲಾಗಿತ್ತು, ಈಗೆಲ್ಲ ಸರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನು ಮಾಡಲಿಕ್ಕೆ ನಾನು ಸಂಪೂರ್ಣವಾದಂಥ ಸಹಾಯ ಸಹಕಾರ ನಿಮ್ಮ ಜೊತೆ ಇದ್ದು ಮಾಡ್ತೀನಿ. ಇನ್ನೊಂದು ಹೇಳಿದ್ರು, 1 ಕೋಟಿ ಹಾಕಿದ್ದಾರೆ, 25 ಲಕ್ಷ ಮಾತ್ರ ಬಂದಿದೆ, 75 ಲಕ್ಷ ರೂಪಾಯಿ ಕೊಡಿಸ್ಬೇಕು. ಬಂದದ್ದಿದ್ರೆ ಇಷ್ಟೊತ್ತಿನೊಳಗೆ ಬರ್ತಿತ್ತು. ಯಾಕೆಂದ್ರೆ ಒಂದು ಸರ್ಕಾರ ಕೊಟ್ಟ ಮೇಲೆ ಆ ಸರ್ಕಾರನ ಬಿದ್ದೋಗ್ರೊಳಗೆ ಅಥವಾ ಇಲೆಕ್ಷನ್ ಒಳಗೆ ಆ ಹಣ ಜಮಾ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಆ ಹಣ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಬರೋದಿಲ್ಲ ಅನ್ನುವಂಥದ್ದು ನನಗೆ ಗೊತ್ತಿರುವಂಥ ಸತ್ಯ. ಸಾಧ್ಯ ಆದ್ರೆ ಮಾಡಿ, ಇಲ್ಲ ಅಂದ್ರೂ ನಾನು ಇಲ್ಲಿ ನಿಮ್ಮ ಸಮಾಜಕ್ಕೆ ಹಣ ಕೊಡ್ಲಿಕ್ಕೆ ಸಂಪೂರ್ಣವಾದಂಥ ಸಹಾಯ ಸಹಕಾರ ಮಾಡ್ತೀನಿ. ವ್ಯತ್ಯಾಸ ಆಗ್ಲಿಕ್ಕೆ ಬರೋದು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕ್ಷೇತ್ರದಲ್ಲಿ 2,20,000 ಮತವಿದೆ. ಅದರಲ್ಲಿ ನಾಮಧಾರಿ ಸಮಾಜದ ಮತ ಜಾಸ್ತಿ ಇದೆ. ನಮ್ಮ ಸಮಾಜದವರು ಬೆಂಬಲ ನೀಡಿದವರು ಗೆಲ್ಲುತ್ತಾರೆ. ನಾಮಧಾರಿ ಸಮಾಜ ಮಂಕಾಳ್ ವೈದ್ಯರ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ನಾಮಧಾರಿ ಸಮಾಜವನ್ನ ಅತ್ಯಂತ ಪ್ರೀತಿಯಿಂದ ನೋಡುವ ಮಂಕಾಳ್ ವೈದ್ಯ ಅವರನ್ನ ಸಮಾಜದ ವತಿಯಿಂದ ಅಭಿನಂದಿಸುತ್ತೇನೆ ಎಂದರು.
ನಾವು ಹೇಳಿದೆ ಪ್ರಾರಂಭದಲ್ಲೇ, ನಾವೆಲ್ಲರೂ ನಾಮಧಾರಿಗಳು ಅಂತಂದ್ರೆ ತುಂಬಾ ಸ್ವಾಭಿಮಾನಿಗಳು. ಸ್ವಲ್ಪ ಆರಂಭದಲ್ಲಿ ತುಂಬಾ ಉತ್ಸುಕತೆಯನ್ನು ತೋರ್ತೇವೆ, ಹೋಗ್ತಾ ಹೋಗ್ತಾ ನಮಗೆ ಪೇಷನ್ಸ್ ಸ್ವಲ್ಪ ಕಡಿಮೆ, ಕಾಯುವಂತ ತಾಳ್ಮೆ ಕಡಿಮೆ. ಒಂದು ಬಾರಿ ಹೇಳೋದು, ಎರಡು ಬಾರಿ ಹೇಳೋದು, ಆಗೋದಿಲ್ಲ ಅಂತ ಬಿಡೋದು, ಅದು ಆಗಬಾರದು. ನಾವು ಬೇರೆ ಸಮಾಜದವರಿಂದಲೂ ಕೂಡ ತಿಳ್ಕೊಳ್ಳುವಂಥದ್ದು ಸಾಕಷ್ಟು ಇವೆ. ನಮ್ಗೆ 2,20,000 ಮತದಾರರು ಈ ಕ್ಷೇತ್ರದಲ್ಲಿ ಇದ್ರೆ ಮಂಕಾಳು ವೈದ್ಯರಿಗೆ ಒಂದು ಹಿಸ್ಟ್ರಿ ಈ ಕ್ಷೇತ್ರದಲ್ಲಿ ಕ್ರಿಯೇಟ್ ಆಗಿದೆ. ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದು ಭಟ್ಕಳ್ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಕೂಡ ಈವರೆಗೆ 1 ಲಕ್ಷಕ್ಕೂ ಅಧಿಕ ಮತವನ್ನು ಪಡೆದಂತ ಯಾರು ಕೂಡ ಈ ಕ್ಷೇತ್ರದಲ್ಲಿ ಇಲ್ಲ. ಆದ್ರೆ ಅಷ್ಟು ದೊಡ್ಡ ಮತ ಬಂದಿದೆ ಅಂತಂದ್ರೆ ಮತದಾರರು ಯಾವ ರೀತಿಯಾಗಿ ಮಂಕಾಳು ವೈದ್ಯರ ಬಗ್ಗೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ, ಭರವಸೆಯನ್ನ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗಿದೆ.
ಕೆಪಿಸಿಸಿ ಸದಸ್ಯ ಎಂಎನ್ ಸುಬ್ರಹ್ಮಣ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಪುಷ್ಪಾ ನಾಯ್ಕ್, ನಿವೃತ್ತ ಶಿಕ್ಷಕ ವಿಜಿ ನಾಯ್ಕ್, ನಿವೃತ್ತ ಸೈನಿಕ ವಾಮನ್ ನಾಯ್ಕ್ ಮಾತನಾಡಿದರು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಲೋಕೇಶ್ ನಾಯ್ಕ್ ಸ್ವಾಗತಿಸಿದ್ರು. ಭಟ್ಕಳ ಬ್ಲಾಕ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ವೇದಿಕೆ ಮೇಲಿದ್ರು. ಐವಿ ನಾಯ್ಕ್ ವಂದನಾರ್ಪಣೆ ಮಾಡಿದ್ರು. ಮಾದೇವ್ ನಾಯ್ಕ್ ನಿರೂಪಣೆ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿಯ ಅಂಕೋಲಾ ಶಿರೂರು ಬೆಳಸೆ ಘಟ್ಟದ ಬಳಿ ಬೃಹದಾಕಾರದ ಕಲ್ಲಿನ ಬಂಡೆಗಳು ಶನಿವಾರ ಹೆದ್ದಾರಿಯಲ್ಲಿ ಉರುಳಿ ಬಿದ್ದು ಅಪಘಾತ ಸ್ವಲ್ಪದರಲ್ಲಿ ತಪ್ಪಿದಂತಾಗಿದೆ. ತಕ್ಷಣ ಇಂತಹ ಕಲ್ಲುಗಳನ್ನು ತೆರವುಗೊಳಿಸಲು ಆಗ್ರಹ ಕೇಳಿಬಂದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶಿರೂರು ಬಳಸೆ ರಸ್ತೆ ಪಕ್ಕದಲ್ಲಿ ಗುಡ್ಡದ ಮೇಲೆ ಹೆದ್ದಾರಿಯ ಅಂಚಿನಲ್ಲಿ ಕಲ್ಲಿನ ರಾಶಿ ಇತ್ತು. ಈ ಕಲ್ಲುಗಳು ಏಕಾಏಕಿ ರಸ್ತೆಯಲ್ಲಿ ಬಿದ್ದಿವೆ. ಅದೇ ಸಮಯಕ್ಕೆ ರಸ್ತೆಯಲ್ಲಿ ಕಾರು ಮತ್ತು ಲಾರಿಗಳು ಸಂಚರಿಸುತ್ತಿದ್ದವು. ರಸ್ತೆಯಲ್ಲಿ ಕಲ್ಲುಗಳು ಬಿದ್ದಿದ್ದು ಆಗುವ ಅನಾಹುತ ತಪ್ಪಿದೆ. ಆದರೆ ಲಾರಿಯ ಟಯರಿಗೆ ಕಲ್ಲು ಬಡಿದು ಲಾರಿ ನಿಂತಿದೆ. ಇನ್ನು ಲಾರಿ ಚಾಲಕನಿಗೆ ಯಾವುದೇ ತೊಂದರೆ ಆಗಿಲ್ಲ. ಕಾರು ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಕಾರಿನ ಚಾಲಕನಿಗೆ ಕಲ್ಲು ಬಡಿದು ಪುಟ್ಟ ಗಾಯವಾಗಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಐಆರ್ಬಿ ಕಂಪನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಈ ಕುರಿತಾಗಿ ಪರಿಶೀಲನೆ ನಡೆಸಬೇಕಿದೆ. ಮುಂದೆ ಇದೇ ರೀತಿ ತೊಂದರೆ ಆಗದಂತೆ ಕ್ರಮ ತೆಗೆದುಕೊಳ್ಳಬೇಕಿದೆ. ಒಂದಾನು ವೇಳೆ ಇದೇ ಸ್ಥಿತಿ ಮುಂದುವರೆದಲ್ಲಿ ಪ್ರತಿಭಟಿಸಬೇಕಾದೀತು ಎಂದು ಸಾರ್ವಜನಿಕರು ಎಚ್ಚರಿಸಿದ್ದಾರೆ. ಅಂಕೋಲಾ ಆಂದ್ಲೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಯಲ್ಲಿ 9 ಸ್ಥಾನಕ್ಕೆ 22 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಮತದಾರರ ಚಿತ್ತ ಯಾರತ್ತ ಎನ್ನುವುದನ್ನು ಕಾದು ನೋಡಬೇಕಿದೆ. ಹಳ್ಳಿಗಳಲ್ಲಿ ಚುನಾವಣೆ ಬಂತೆಂದ್ರೆ ಗುಂಪುಗಾರಿಕೆ, ಒಂದೇ ಮನೆಯಲ್ಲಿ ಎರಡು ಸ್ಪರ್ಧೆ ಇವೆಲ್ಲವೂ ಸ್ವಾಭಾವಿಕವಾಗಿ ಬಿಟ್ಟಿದೆ. ಸ್ಥಳೀಯ ಚುನಾವಣೆ ಆಡಳಿತ ವ್ಯವಸ್ಥೆಗೆ ನೆರವಾಗುತ್ತಿದೆಯಾದರೂ ಸ್ಥಳೀಯ ಮನಸ್ಸುಗಳನ್ನ ಒಡೆದು ದ್ವೇಷ ವೈಷಮ್ಯಕ್ಕೆ ಕೆಲವು ಸ್ಥಳಗಳಲ್ಲಿ ಕಾರಣವಾಗುವುದಂತೂ ಸತ್ಯ ಎನ್ನುತ್ತಾರೆ ಹಿರಿಯರೋರ್ವರು. ಅಂಕೋಲಾ ಆಂದ್ಲೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕೃಷಿಕರ ಜೀವನಾಡಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಚುನಾವಣಾ ಕಣ ತುರುಸಿನ ಕಣವಾಗಿ ಪರಿವರ್ತನೆಗೊಂಡಿದೆ. ಹಿಂದಿನ ಆಡಳಿತ ಮಂಡಳಿ ಅಷ್ಟೇ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಮುಂಬರುವ ಆಡಳಿತ ಮಂಡಳಿಯೂ ಸಹ ಇದೇ ರೀತಿ ಕಾರ್ಯನಿರ್ವಹಿಸಿ ಮಾದರಿಯಾಗಲಿ ಎನ್ನುವುದು ಆಂದ್ಲೆ ಸುತ್ತಮುತ್ತಲಿನ ಭಾಗದ ನಾಗರಿಕರ ಆಗ್ರಹವಾಗಿದೆ. ಮಹಿಳೆ ಜಗತ್ತಿನ ಮೊದಲ ಗುಲಾಮಳು. ಜಗತ್ತಿನ ಜನಸಂಖ್ಯೆಯ ಅರ್ಧದಷ್ಟಿರುವ ಮಹಿಳೆಯರಿಗೆ ಬಿಡುಗಡೆ ಮತ್ತು ಸಮಾನತೆ ನೀಡದ ಸಮಾಜ ಅಮಾನವೀಯವಾದದ್ದು. ಮಹಿಳಾ ಸಮಾನತೆಯಿಂದ ಮಾತ್ರ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಸಾಧ್ಯ ಎಂದು ಸರ್ಕಾರಿ ಪದವಿ ಕಾಲೇಜಿನ ಪ್ರಾಧ್ಯಾಪಕ ಪ್ರೊಫೆಸರ್ SV Chinchani ಅಭಿಪ್ರಾಯಪಟ್ಟರು. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರ ಸಂಘದ ಆಶ್ರಯದಲ್ಲಿ ಡಾಕ್ಟರ್ ವಿನಯ ಜಿ ನಾಯಕ್ ನಿರ್ದೇಶನದಲ್ಲಿ ಆರಂಭವಾದ ಮಹಿಳಾ ಅಧ್ಯಯನ ಸರ್ಟಿಫಿಕೇಟ್ ಕೋರ್ಸ್ ಅನ್ನ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಪ್ರೊಫೆಸರ್ SV Chinchani ಮಾತನಾಡುತ್ತಿದ್ದರು.
ಹೆಣ್ಣು ಮಕ್ಕಳು ಇದ್ದವ್ರು ಎಲ್ಲರೂ they are very lucky. ನಾವು ಬಹಳ ಮಗ ಇದ್ದವನು ತಂದೆ ತಾಯಿನ ನೋಡ್ತಕ್ಕಂಥ ದೃಷ್ಟಿಕೋನ ಪಾಕೆಟ್ ಮನಿಗೋಸ್ಕರ, ಹೆಣ್ಣಿದ್ದವಳು ಪ್ರೀತಿಗೋಸ್ಕರ ತಮ್ಮ ತಂದೆ ತಾಯಿಗಳನ್ನ ನೋಡ್ತಕ್ಕಂಥ. ಹೀಗೆ ಮಹಿಳೆ ಅಥವಾ ಹೆಣ್ಣು ಅಂತೇನಿದೆಯಲ್ಲ, ಇವರಿಗೆ ಸಂಬಂಧಪಟ್ಟಂತೆ ಕಾನೂನುಗಳು ಬೇಕಾದಷ್ಟಾಗಿವೆ. ಆದರೆ ಕಾನೂನು ಪಾಲನೆ 100% ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಡಬೇಕು, ಕೊಡಲೇಬೇಕು, ಅವರು ತಗೊಳ್ಳೋಕ್ಕೆ ಅರ್ಹರಿರ್ತಾರೆ.
ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲ ಡಾಕ್ಟರ್ ಎಂಡಿ ಒಕ್ಕುಂದ ಮಾತನಾಡಿ, ಜಗತ್ತಿನಲ್ಲಿ ಹೆಣ್ಣು ಮಕ್ಕಳು ಕಳೆದು ಹೋಗಿದ್ದಾರೆಂಬ ಸಿಮೋನ್ ಡಿ ಬುವಾ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ, ಪುರುಷ ಮತ್ತು ಸ್ತ್ರೀಯರಲ್ಲಿ ಮನೆ ಮಾಡಿರುವ ಪುರುಷ ಪ್ರಧಾನ ಮನೋಧರ್ಮ ಕೊನೆಗಾಣಬೇಕು. ಲಿಂಗ ಸೂಕ್ಷ್ಮ ದೃಷ್ಟಿಕೋನ ಎಲ್ಲರಿಗೂ ಸಾಧ್ಯವಾಗಬೇಕು. ಆಗ ಮಾತ್ರ ಸಮಾನ ಸಮಾಜ ನಿರ್ಮಾಣವಾಗುತ್ತದೆ. ಮಹಿಳಾ ಅಧ್ಯಯನ ಸರ್ಟಿಫಿಕೇಟ್ ಕೋರ್ಸು ಅಂತಹ ದೃಷ್ಟಿಯನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಯಾವಾಗಲೂ ಒಂದು ಹೇಳ್ತಾ ಇರ್ತೇನೆ, ನಿಮ್ಗೆ ಹೇಳೀನಿ, ಒಂದ್ಸಲ ಒಂದು ಫೈನ್ ಮಾರ್ನಿಂಗ್ ಕೇಳ್ರಿ ನಿಮ್ಮಪ್ಪ ಅವಾಗ, ನಮ್ಗೆ ಯಾವ ದೇವ್ರಿಗೆ ಹರಕೆ ಹೊತ್ತು ನಮ್ಮನ್ನು ಹಡ್ದೀರಿ ಇಲ್ಲ ಅಂದರೆ ಅದೊಂದು ನೋವಿನ ವಿಷಯ, ಸಂಕಟದ ವಿಷಯ. ಈ ಮಗು ಬರಲಿ ಅಂತಲೇ ನಿರೀಕ್ಷೆ ಮಾಡಲಾರ್ದೆ ಭೂಮಿಗೆ ಬಂದ್ಬಿಡೋದಿದೆಯಲ್ಲ, ಬಂದ ಮೇಲೆ ಕೂಡ ಹುಟ್ಟೆಂಬುದು ಉರಿಕೊಳ್ಳಿ, ಬಾಲ್ಯವೆಂಬುದು ಏನದು ಅಗ್ನಿಕುಂಡ, ನನಗೆ ಪ್ರೇಮದ ಸುಖ ಗೊತ್ತಿಲ್ಲ ಸಖ. ನಮ್ಮ ಸುಕನ್ಯಾ ಮಾರುತಿ ಒಂದು ಪದ್ಯ ಇದೆ. ಹುಟ್ಟನ್ನುವುದನ್ನೇ ಇನ್ನು ಕೊಲ್ಲಬೇಕಂತಿರ್ತಾರ, ಏನೋ ಇರ್ಲಿ ಬಿಡು ಅಂತ ಸಾಯಿಸ್ಬೇಕಂತಿರ್ತಾರೆ, ಗರ್ಭದೊಳಗೇನೆ ಸಾಯಿಸ್ಬೇಕು ಅಂತಿರ್ತಾರೆ, ಬರ್ಬೇಕಂತಿರೋದಿಲ್ಲ, ಬಂದು ಬಿಡ್ತೈತಿ, ಸಾಯಿಸ್ಬೇಕಂತಿರ್ತಾರ, ಹೆಂಗೋ ತಪ್ಪಿಸ್ಕೊಂಡು ಭೂಮಿಗೆ ಬರುವಂಥದ್ದು. ಬಂದ ಮೇಲೆ ಕೂಡ ಕೊಡಬೇಕಾದ ಆದ್ಯತೆ ಶಿಕ್ಷಣ. ಸೊ ಇದು ಏನು ಏನು ಆರ್ಥಿಕತೆಯಲ್ಲಿ, ಸಂಪತ್ತಿನಲ್ಲಿ, ಇವತ್ತಿನೂ ಸಂಪತ್ತಿನಲ್ಲಿ ಸಮಾನವಾದ ಹಂಚಿಕೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನ ಹಂಚಿಕೆ ಕೊಡಬೇಕು ಅಂದ್ಬಿಟ್ರೆ ಭಾಳ ಸಮಸ್ಯೆ ಇದೆ ಸಮಾಜದಲ್ಲಿ. ಹೀಗಾಗಿ ಸಮಾಜ ಭಾಳ ಬದಲಾವಣೆ ಆಗಬೇಕಾಗಿದೆ.
ಸಮಾರಂಭದಲ್ಲಿ doctor BN Akki, doctor NM Jangubai, professor Taslima Jorum, Usha Nayak, Basavaraj ಮೊದಲಾದವರು ಉಪಸ್ಥಿತರಿದ್ದರು. ಆರಂಭದಲ್ಲಿ ಕಾವ್ಯ ಭಟ್ ಭಾವಗೀತೆ ಹಾಡಿದ್ರು. ಲಕ್ಷ್ಮೀ ಪಾಟೀಲ್ ಸ್ವಾಗತಿಸಿದ್ರು. ಪಿ ಭಾರ್ಗವಿ ವಂದಿಸಿದ್ರು. ಸುಷ್ಮಿತಾ ಎಸ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ನಂತರ ಗುಲಾಬಿ ಟಿಕೆಟ್ ಸಿನಿಮಾ ಪ್ರದರ್ಶಿಸಿ ಸಿನಿಮಾದಲ್ಲಿರುವ ಸ್ತ್ರೀಪರ ಕಾಳಜಿ ಕುರಿತು ಚರ್ಚಿಸಲಾಯಿತು. ಪ್ರಥಮ ಮಳೆಗೆ ಗೋಕರ್ಣ ಚೌಡಿಗೇರಿಯ ಬಳಿ ರಾಜ್ಯ ಹೆದ್ದಾರಿ ಮೇಲೆ ನೀರು ತುಂಬಿ ಸಂಚಾರಕ್ಕೆ ತೊಡಕಾಗಿತ್ತು. ಇದರಂತೆ ಭದ್ರಕಾಳಿ ಮಂದಿರದ ಹತ್ತಿರದ ರಸ್ತೆಯ ಇಳಿಜಾರಿನಿಂದ ಬರುವ ಚರಂಡಿ ನೀರು ತುಂಬಿ ರಸ್ತೆಗೆ ಹರಿದಿದ್ದು ಜನವಸತಿ ಮತ್ತು ಸಂಚಾರಕ್ಕೆ ತೊಡಕಾಗಿತ್ತು. ಇನ್ನು ಪೂರ್ಣ ಪ್ರಮಾಣದಲ್ಲಿ ಮಳೆ ಪ್ರಾರಂಭವಾಗುವುದರ ಒಳಗೆ ರಸ್ತೆಯಲ್ಲಿ ನೀರು ತುಂಬಿ ತೊಡಕಾಗುತ್ತಿದ್ದು, ಮಳೆ ಜೋರಾದ ಸಂದರ್ಭದಲ್ಲಿ ಮತ್ತಷ್ಟು ತೊಂದರೆಯಾಗಲಿದ್ದು ತುರ್ತು ಕ್ರಮ ಅಗತ್ಯವಿದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಸದಸ್ಯ ಗಣಪತಿ ನಾಯ್ಕ್ ಪತ್ರಿಕೆಗೆ ಪ್ರತಿಕ್ರಿಯಿಸಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರ ಬಳಿ ನೀರು ಸರಾಗವಾಗಿ ಹೋಗುವಂತೆ ಚರಂಡಿ ಸ್ವಚ್ಛಗೊಳಿಸಲು ತಿಳಿಸಲಾಗಿತ್ತು. ಆದರೆ ಇದುವರೆಗೂ ಕೆಲಸ ಮಾಡದೆ ಬಿಟ್ಟ ಪರಿಣಾಮ ತೊಂದರೆಯಾಗುತ್ತಿದೆ. ಈ ಕುರಿತು ಮೇಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದ್ದಾರೆ. ಶನಿವಾರ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದ್ದು, ಅತ್ತ ಇತ್ತ ಕೊಡೆ ಹಿಡಿದು ಓಡಾಟ, ಛತ್ರಿ, ರೈನ್ಕೋಟ್ ಖರೀದಿ ಮಾಡುತ್ತಾ ಸಾಗುವುದು, ಇನ್ನು ಹಲವರು ಮಳೆಯಲ್ಲಿ ನೆನೆದು ಖುಷಿ ಪಡುತ್ತಾ ರಜೆ ಮೋಜು ಕಳೆಯುತ್ತಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.